Hey guys, hi ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಹೌದು, ಯುದ್ಧಕಾಂಡ ಚಾಪ್ಟರ್ 2 ಮೂವಿ ಇದೇ ತಿಂಗಳು ಏಪ್ರಿಲ್ 18ಕ್ಕೆ ಒಂದು ಸಿನಿಮಾ ರಿಲೀಸ್ ಆಗಿದೆ. ಇದಕ್ಕೆ ರಿಲೀಸ್ ಆಗಿ 11 ದಿನಗಳು ಕಳೆದಿರುವಂಥದ್ದು. ಈ 11 ದಿನಗಳಲ್ಲಿ ಬಾಕ್ಸ್ ಆಫೀಸಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ, ನಮ್ಮ ಕರ್ನಾಟಕದಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ, ವರ್ಲ್ಡ್ ವೈಡ್ ಈ ಒಂದು ಸಿನಿಮಾ ಎಷ್ಟು ಕಲೆಕ್ಷನ್ ಮಾಡಿದೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಮತ್ತು ಇನ್ನೊಂದು ಮ್ಯಾಟರ್ ಏನಪ್ಪ ಅಂದರೆ, ಒಂದಷ್ಟು ಜನ ಕಮೆಂಟ್ ಮಾಡಿರುವಂಥದ್ದು ಯುದ್ಧಕಾಂಡ ಚಾಪ್ಟರ್ 2 ಮೂವಿಯ ಬಜೆಟ್ ಬಗ್ಗೆ ತಿಳಿಸಿ ಮತ್ತು ವಾಮನ ಸಿನಿಮಾದ ಬಜೆಟ್ ಬಗ್ಗೆ ತಿಳಿಸಿ ಅಂತ. ಸೊ ಈ ಒಂದು ವಿಚಾರವಾಗಿಯೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ನಿಮ್ಮ ಫೇವ್ರೇಟ್ ಸಿನಿಮಾ ಯಾವುದು ಅಂತ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆದರೆ ನಾನು ಆ ಒಂದು ಮೂವಿಯ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ವಿಚಾರವಾಗಿ ವಿಡಿಯೋ ಮಾಡಿ ನಿಮಗೆ ತಲುಪಿಸ್ತೀನಿ. ಬಟ್ ಒಂದು ಕಂಡೀಷನ್ ಏನಪ್ಪ ಅಂದರೆ, ಅದು ರಿಲೀಸ್ ಆಗಿರಬೇಕು. ಸೊ ಆ ಒಂದು ಸಿನಿಮಾಗಳನ್ನ ಮಾತ್ರ ತಿಳಿಸಿ, ಮತ್ತು ರಿಲೀಸ್ ಆಗದೇ ಇರೋದೆಲ್ಲ ಕಮೆಂಟ್ ಮಾಡಿಬಿಡಿ. ಎಕ್ಸಾಂಪಲ್, ನಿನ್ನೆ ಒಬ್ಬ ಡೆವಿಲ್ ಸಿನಿಮಾ ಅಂತ ಹಾಕಿದ್ರು, ಬಟ್ ಅದು ಇನ್ನೂ ರಿಲೀಸ್ ಆಗಿಲ್ಲ, ಇನ್ನೂ ಡ್ಯೂ ಅಲ್ಲೇ ಇದೆ, ಶೂಟಿಂಗ್ ಕೂಡ ಇನ್ನೂ ನಡೆದಿಲ್ಲ. ಸೊ ಈ ಥರ ರಿಲೀಸ್ ಆಗಿರುವಂಥ ಮೂವಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ನನಗೆ ಬಾಕ್ಸ್ ಆಫೀಸ್ನ ವಿಷಯವಾಗಿ ತಿಳಿಸ್ತೀನಿ. ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡೋದು ಲೈಕ್ ಮಾಡಿ, ಶೇರ್ ಮಾಡಿ, ಫೇಸ್ಬುಕ್ಕಲ್ಲಿ ಎದುರು ನೋಡ್ತಾರೆ ಮಿಸ್ ಮಾಡೋದು ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಬಾಕ್ಸಸ್ ಅಂದರೆ ಯುದ್ಧಕಾಂಡ ಬಾಕ್ಸ್ ಆಫೀಸ್ನ ವಿಚಾರವಾಗಿ ಕೊನೆಯದಾಗಿ ಮಾತಾಡೋಣ. ಅದಕ್ಕಿಂತ ಮುಂಚೆ ಇದೀಗ ಬಜೆಟ್ ಬಗ್ಗೆ ತಿಳಿಸಿ ಅಂತ ಕಮೆಂಟ್ ಮಾಡಿದ್ರಲ್ಲ, ಯಾರು ಭೀಮಪ್ಪ ಬಾಗೇವಾಡಿ ಅನ್ನೋರು ಈ ಒಂದು ಯುದ್ಧಕಾಂಡ ಸಿನಿಮಾದ ಬಜೆಟ್ ಬಗ್ಗೆ ತಿಳಿಸಿ ಅಂತ ಕಮೆಂಟ್ ಮಾಡಿದ್ರು. ಮತ್ತು ವೀರಣ್ಣ ರಾಜ್ ಅವರು ಕೂಡ ವಾಮನ ಸಿನಿಮಾದ ಬಜೆಟ್ ಬಗ್ಗೆ ತಿಳಿಸಿ ಅಂತಲೂ ಕೂಡ ಕಮೆಂಟ್ ಮಾಡಿದರು. ಸೊ ಬಜೆಟ್ ತಿಳಿಸೋದೇನು ದೊಡ್ಡ ವಿಷಯ ಅಲ್ಲ, ಬಟ್ ನಮಗೆ ರಿಸ್ಕ್ ವಿಚಾರ ಏನಪ್ಪ ಅಂದರೆ, ಈ ಒಂದು ಬಜೆಟ್ನ ಬಗ್ಗೆ, ಈ ಒಂದು ಸಿನಿಮಾದ ಬಜೆಟ್ನ ಬಗ್ಗೆ ಚಿತ್ರತಂಡನೇ ಇನ್ನೂ ಅಫಿಷಿಯಲ್ ಆಗಿ ಮಾಹಿತಿನ ನೀಡಿಲ್ಲ. ಸೊ ನಿಮ್ಗೆ ಇಲ್ಲಿ ಕ್ವಶನ್ ಮಾಡ್ಬೋದು, ನೀನು ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಆಗಿ ವಿಡಿಯೋಗಳನ್ನ ಮಾಡ್ತಿದ್ದೆ, ನಿಂಗೇನು ಪ್ರಾಬ್ಲಮ್ ಆಗಲ್ವಾ ಅಂತ. ನೋ ಪ್ರಾಬ್ಲಮ್ ಆಗಲ್ಲ, ಯಾಕಂದರೆ ಇದು ವೆಬ್ಸೈಟ್ನ ಮುಖಾಂತರ ಬರ್ತಿರುವಂಥ ಮಾಹಿತಿ ಇದಾಗಿರುತ್ತೆ. ಸೊ ಈ ಒಂದು ರಿಸಲ್ಟ್ನೇ ಪ್ರತಿಯೊಂದು ನ್ಯೂಸ್ ಚಾನೆಲ್ಸ್ಗಳು ಕೂಡ ಇದನ್ನೇ ಫಾಲೋ ಮಾಡ್ತವೆ. ಆದರೆ ನಾನು ಸ್ವಲ್ಪ ಬೇಗ ನಿಮಗೆ ತಿಳಿಸ್ತೀನಿ ಅಷ್ಟೇ, ಇದರಲ್ಲಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ಬಟ್ ಈ ಒಂದು ವೆಬ್ಸೈಟ್ನಲ್ಲೂ ನಾನೇನು ರೆಫರ್ ಮಾಡ್ಕೊಂಡು ನಿಮಗೆ ತಿಳಿಸ್ತೇನೆ, ಆ ಒಂದು ವೆಬ್ಸೈಟಲ್ಲೂ ಕೂಡ ಈ ಒಂದು ಬಜೆಟ್ನ ವಿಷಯವಾಗಿ ಮಾಹಿತಿನ ನೀಡಲ್ಲ. ಯಾಕಂದರೆ ಇದು ಸ್ವಲ್ಪ ಕಾಂಟ್ರವರ್ಷಿಯಲ್ ಮ್ಯಾಟ್ರು ಇದಾಗಿರುತ್ತೆ, ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಷ್ಟೇ ಬಜೆಟ್ ಬಗ್ಗೆ ತಿಳಿಸಿದ್ರೆ. ಬಜೆಟ್ ಬಗ್ಗೆ ಯಾವಾಗ ತಿಳಿಸ್ಬೋದು ಅಂತ ಹೇಳಿದ್ರೆ, ಹೌದು, ಈ ಒಂದು ಸಿನಿಮಾ ರಿಲೀಸ್ ಆಗಿ ಥಿಯೇಟ್ರಿಂದ ಯಾವಾಗ ವಾಪಸ್ ಹೋಗುತ್ತೋ, ಥಿಯೇಟ್ರಿಂದ ಆಚೆ ಹೋಗುತ್ತೋ, ಯಾವಾಗ OTTಲಿ ಬರುತ್ತೋ ಆವಾಗ ಚಿತ್ರತಂಡ ಅವರೇ ಅಫಿಷಿಯಲ್ ಆಗಿ ತಿಳಿಸ್ತಾರೆ ಇಷ್ಟು ಬಜೆಟ್ ಆಗಿದೆ, ಅಷ್ಟು ಬಜೆಟ್ ಆಗಿದೆ ಅಂತ. ಪ್ರಾಬಬ್ಲಿ ಇದೀಗ ವಾಮನ ಸಿನಿಮಾದು 30 ಕೋಟಿ ಬಜೆಟ್ ಅಂತ ತಿಳಿಸಿದ್ದಾರೆ, ಬಟ್ ಇದನ್ನು 2 ಕೋಟಿನೂ ಕಲೆಕ್ಷನ್ನ ಮಾಡಿಲ್ಲ ಥಿಯೇಟ್ರಲ್ಲಿ. ಸೊ ಅದು ಫ್ಲಾಪ ಅಂತ ಕೇಳಿದ್ರೆ ಇಲ್ಲ. ಸ್ಯಾಟಲೈಟ್ ಅಂತಲೂ ಕೂಡ ಇರುತ್ತೆ, ಅಂದರೆ ನಮ್ಮ TV ಚಾನೆಲ್ಸ್ಗಳು ಏನೇನಿದೆ ಅವರು ಈ ಒಂದು ಮೂವಿನ ಕೊಂಡ್ಕೊತಾರೆ, ಅದರಿಂದನೂ ಕೂಡ ಲಾಭ ಆಗುತ್ತೆ. ಮತ್ತು OTT ಚಾನೆಲ್ಸ್ಗಳು ಕೂಡ ಮೂವಿಗಳನ್ನ ಕೊಂಡ್ಕೊತವೆ, ಸೊ ಅದರಿಂದ ಅವರು ಲಾಭನ ಪಡೀತಾರೆ. ಯಾವತ್ತೂ ಕೂಡ ಈ ಒಂದು ಸಿನಿಮಾಗಳಿಗೆ ಲಾಸ್ ಅನ್ನೋದಂತೂ ಆಗಲ್ಲ.
ಲಾಸ್ ಯಾವಾಗಪ್ಪ ಆಗೋದಂದರೆ, TV ಚಾನೆಲ್ಸ್ಗಳು ಕೂಡ ಮುಂದೆ ಬರ್ತಾ ಇದ್ದಾಗ ಮತ್ತು OTT ಚಾನೆಲ್ಸ್ಗಳು ಕೂಡ ಮುಂದೆ ಬರ್ತಾ ಇದ್ದಾಗ ಸ್ವಲ್ಪ ಲಾಸ್ ಖಂಡಿತ ಆಗುತ್ತೆ ಮತ್ತು ಫ್ಲಾಪ್ ಲಿಸ್ಟ್ಗೆ ಒಂದು ಸಿನಿಮಾ ಸೇರುತ್ತೆ. ಸೊ ಯಾವತ್ತೂ ಕೂಡ ಸಿನಿಮಾ ಫ್ಲಾಪ್ ಲಿಸ್ಟಲ್ಲಿ ಇದ್ದಿದ್ದು ಮಾತ್ರಕ್ಕೆ ಆ ಒಂದು ಸಿನಿಮಾ ಕಲೆಕ್ಷನ್ ಮಾಡಿಲ್ಲ ಅಂತಲ್ಲ, ಕಲೆಕ್ಷನ್ ಬಂದಿರುತ್ತೆ. ಸೊ ಒಂದು ಫ್ಲಾಪ್ ಲಿಸ್ಟ್ ವರ್ಡಿಗೆ ಸೇರಿಸ್ತಾರೆ ಅಷ್ಟೇ, ಬಟ್ ಕಲೆಕ್ಷನ್ ಆಗಿರುತ್ತೆ ಅಷ್ಟೇ. ಸೊ ಇದೀಗ ವಾಮನ ಸಿನಿಮಾ ಅಲ್ಲ, ಸಾರಿ, Yuddakaanda chapter 2 movie box ಆಫೀಸ್ನ ಕಲೆಕ್ಷನ್ ವಿಚಾರವಾಗಿ ಬಂದರೆ, ಈ ಒಂದು ಸಿನಿಮಾ 11 ದಿನಗಳಾಗಿದೆ ರಿಲೀಸ್ ಆಗಿ. ಇದೀಗ ನಿನ್ನೆ 11ನೇ ದಿನಕ್ಕೆ ಈ ಒಂದು ಮೂವಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು 19 ಲಕ್ಷದಷ್ಟಾಗಿರುತ್ತೆ. ಸೊ ನಮ್ಮ ಕರ್ನಾಟಕದಲ್ಲಿ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಮಾಡಿರುವಂಥದ್ದು ಯುದ್ಧಕಾಂಡ 3 ಕೋಟಿ 51 ಲಕ್ಷದಷ್ಟಾಗಿರುತ್ತೆ. ಮತ್ತು ವರ್ಲ್ಡ್ ವೈಡ್ ಯುದ್ಧಕಾಂಡ ಸಿನಿಮಾ ನಮ್ಮ ಇಂಡಿಯಾದಲ್ಲಿ ಮಾತ್ರ ರಿಲೀಸ್ ಆಗಿರೋದು. ಇಂಡಿಯಾದಲ್ಲಿ ಮಾತ್ರ ಅಂದರೆ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಈ ಒಂದು ಸಿನಿಮಾ ರಿಲೀಸ್ ಆಗಿರೋದು. ಬಟ್ ಬೇರೆ ಬೇರೆ ಸ್ಟೇಟ್ಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಒಂದು ಸಿನಿಮಾ ಥಿಯೇಟ್ರಲ್ಲಿ ಲಭ್ಯವಿದೆ. ಸ್ವಲ್ಪ ಸ್ವಲ್ಪ ಥಿಯೇಟ್ರಲ್ಲಿ ಲಭ್ಯವಿರುವಂಥದ್ದು. ಸೊ ಅಲ್ಲೂ ಕೂಡ ಈ ಒಂದು ಮೂವಿಯ ಕಲೆಕ್ಷನ್ ಆಗುತ್ತೆ. ಬಟ್ ನಮ್ಮ ಕನ್ನಡದ ಭಾಷೆಯಲ್ಲೇ ಒಂದು ಸಿನಿಮಾ ರಿಲೀಸ್ ಆಗೋದು ಬೇರೆ ಕಡೆನೂ. ಸೊ ಹೌದು, ವರ್ಲ್ಡ್ ವೈಡ್ ಕಲೆಕ್ಷನ್ ವಿಚಾರಕ್ಕೆ ಬಂದರೆ ಯುದ್ಧಕಾಂಡ ಚಾಪ್ಟರ್ 2 ಸಿನಿಮಾ ಇದೀಗ ವರ್ಲ್ಡ್ ವೈಡ್ 4 ಕೋಟಿ 9 ಲಕ್ಷದಷ್ಟು ಕಲೆಕ್ಷನ್ ಮಾಡಿರುವಂಥದ್ದು. ಸೊ ವಿಡಿಯೋ ಅಂದರೆ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡೋದು, ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಬಾಯ್. ಸೊ ಇನ್ನೊಂದು ಮರಿಬೇಡಿ ಏನಪ್ಪ ಅಂದರೆ, ನಿಮ್ಮ ಫೇವ್ರೇಟ್ ಸಿನಿಮಾ ಯಾವುದು ಅಂತ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಒಂದು ಸಿನಿಮಾದ ವಿಚಾರವಾಗಿ ಬಾಕ್ಸ್ ಆಫೀಸ್ನ ಕಲೆಕ್ಷನ್ನ ಬಗ್ಗೆ ವಿಡಿಯೋ ಮಾಡಿ ನಿಮಗೆ ತಲುಪಿಸ್ತೀನಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.